ನೃತ್ಯಗುರು ಉಳ್ಳಾಲ ಮೋಹನ್ ಕುಮಾರ್ ಅವರು ತೊಂಬತ್ತನೆಯ ವರ್ಷಕ್ಕೆ ಕಾಲಿರಿಸಿದ್ದು, ನಾಟ್ಯಮೋಹನ ನವನೃತ್ಯೋತ್ಸವ ನೃತ್ಯ ಸರಣಿ ಮಾಲಿಕೆ ಏಳು ಬುಧವಾರ ನಡೆಯಿತು. ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಅವರ ಶಿಷ್ಯೆ ಬೆಂಗಳೂರಿನ ರೇವಾ ವಿಶ್ವವಿದ್ಯಾಲಯದ ನೃತ್ಯ ನಿರ್ದೇಶಕಿ ಡಾಕ್ಟರ್ ವಿದ್ಯಾ ಶಿಮ್ಲಡ್ಕ ಗುರುವಂದನೆ ನೆರವೇರಿಸಿ ಮಾತನಾಡಿದರು.
என்று நந்தியும் கூட நாரதர் யாழிசை மீட்டியும் பாட துங்க விழியாட குண்டலமுமாட கமலர் பாதம் தூக்கி நாதனை சதா நினைவு கொண்டு மையில் மீறுதே. சங்கராபரணனே சதா நினைவு கொண்டு மையில் மீறுதே. சங்கராபரணனே சதா நினைவு கொண்டு மையில் மீறுதே. சங்கராபரணனை நினைந்து.
ಗುರುಗಳ ಪಾದಕಮಲಗಳಿಗೆ ವಂದಿಸಿ ಈ ಕಾರ್ಯಕ್ರಮವನ್ನು ಆರಂಭಿಸಲಿಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮದ ಒಂದು ಇನ್ವಿಟೇಷನ್ ನೋಡಿದಾಗ ಕಣ್ಣಲ್ಲಿ ನೀರು ಬಂತು. Let me be very honest with you. ಎಷ್ಟೋ ವರ್ಷಗಳ ಹಿಂದೆ ವಿದ್ಯೆಯನ್ನು ಅರಸಿ ಬಂದಾಗ ನಮ್ಮ ಮಾಸ್ಟ್ರು ಇಲ್ಲ ಅಂತ ಹೇಳಿದ್ದೇ ಇಲ್ಲ. ಎಷ್ಟೊಂದು ಅಪೂರ್ವವಾದ ಕಾಂಪೊಸಿಷನ್ಸ್ ಕಲಿಸಿದರು. ಇಂದು ಅವರೇ ಹೇಳಿಕೊಟ್ಟಂತಹ ಒಂದು ವರ್ಣ ಮಾಡ್ತಾ ಇದ್ದೇನೆ. ಅದಕ್ಕೂ ಮೊದಲು ಒಂದು ಗಣೇಶ ಸ್ತುತಿ ಕೃತಿ ವರವಲ್ಲಭ ರಮಣ, ವಿಘ್ನ ವಿನಾಯಕ ಗಣೇಶನನ್ನು ಸ್ಮರಿಸುವಂತಹ ಒಂದು ಕೃತಿ.
ಮುಖ್ಯ ಅತಿಥಿಯಾಗಿದ್ದ ಉಳ್ಳಾಲ ಮೊಗವೀರ ಹಿರಿಯ ಪ್ರಾಥಮಿಕ ಶಾಲೆಯ ನಿವೃತ್ತ ಮುಖ್ಯ ಶಿಕ್ಷಕಿ ಜಾನಕಿ ಎಸ್ ಪುತ್ರನ್ ಅವರನ್ನು ಈ ಸಂದರ್ಭ ಗೌರವಿಸಲಾಯಿತು. ಗೌರವ ಸ್ವೀಕರಿಸಿ ಜಾನಕಿ ಪುತ್ರನ್ ಮಾತನಾಡಿದರು.
ನಾವೊಂದು ಕಡಲರಾಜ ಒಂದೇ ಕಾಣಿಕೆ ಅಂತ ಹೇಳುವಂತ ಒಂದು ತುಳು ಇದನ್ನು ಜನಪದ ಶೈಲಿಯ ನೃತ್ಯವನ್ನು ನಾವು ಮಾಡ್ತಿದ್ದೆವು. ಅದು ತುಂಬಾ, ಅದು ಬಹುಶಃ ಅದಕ್ಕೆ ಕೇಂದ್ರ ಸರ್ಕಾರದ ಒಂದು ಒಳ್ಳೆಯ ಪುರಸ್ಕಾರ ಸಹ ಸಿಕ್ಕಿದೆ. ಆ ನೃತ್ಯವನ್ನು ಪ್ರಥಮತಃ ಮಾಡಿದ್ದು ಉಳ್ಳಾಲ ಮೊಗವೀರ ಶಾಲೆಯ ಇವರೆಲ್ಲ ಸೇರಿಕೊಂಡು ಅದಕ್ಕೆ ಒಂದು ಒಳ್ಳೆಯ ಆ ಅರ್ಥವನ್ನು ಕೊಟ್ಟವರು.
ಭ್ಯೋ ನಮಃ. ಈ ಒಂದು ಅವಕಾಶ ಇಲ್ಲಿ ಬಂದು ನನ್ನ ಗುರುಗಳಿಂದ ಒಂದು ಗೌರವವನ್ನು ಪಡೆಯುವುದು ನನ್ನ ಎಷ್ಟೋ ಜನ್ಮ ಜನ್ಮಾಂತರದ ಒಂದು ಪುಣ್ಯದ ಫಲ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಅವರು ಅವರ ಮೇಲೆ ಅಂದರೆ ನನಗೆ ಕಲಿಸಿದ ಗುರುಗಳಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಮೂವರು ಮಾತ್ರ ಜೀವಂತವಾಗಿದ್ದಾರೆ. ಒಂದು ನಮ್ಮ ಶಾಂತಲಾ ಪ್ರಶಸ್ತಿ ವಿಜೇತ, ಕರ್ನಾಟಕ ಕಲಾ ತಿಲಕ ಶ್ರೀಯುತ ಸನ್ಮಾನ್ಯ ಪೂಜ್ಯರಾದ ನನ್ನ ಗುರುಗಳಾದ ಮೋಹನ್ ಕುಮಾರ್, ಮತ್ತೊಂದು ಸೀತಮ್ಮ ಟೀಚರ್, ಮತ್ತೊಂದು ಶಂಭು ಶೆಟ್ಟಿ ಮಾಷ್. ಹಾಗೆಯೇ ಹೈಸ್ಕೂಲ್ನಲ್ಲಿ ಇಬ್ಬರು ಮಾತ್ರ ಗುರುಗಳನ್ನು ಕಾಣುವಂಥ ಈಗ ಒಂದು ಗುರುರಾಜ್ ಭಟ್, ಮತ್ತೊಂದು ಗುರುರಾಜ್ ರಾವ್, ಮತ್ತೊಂದು ಹರಿದಾಸ್ ಭಟ್. ಇತ್ತೀಚೆಗೆ ನಾವೊಂದು ನಮ್ಮ ಕೊರೋನಾ ಆರಂಭ ಆಗುವ ಮೊದಲು ನಮ್ಮ ಸಾವಿರದ ಒಂಬೈನೂರ ಅರವತ್ತ ನಾಲ್ಕು ಅರವತ್ತೈದರ ಬ್ಯಾಚಿನವರು ಒಂದು ನನ್ನ ಮದುವೆಯ ಸಂದರ್ಭದಲ್ಲಿ ನನ್ನ ಕೆಲವು ವಿದ್ಯಾರ್ಥಿಗಳು ಬಂದಿದ್ದರು. ಆಗ ಅಲ್ಲಿ ಈ ತಬ್ಲಾ ಕ್ಷೇತ್ರದಲ್ಲಿ ಬಹಳ ಹೆಸರು ಮಾಡಿದ ದೀಪಕರಾಜ್ ಅಂತ ನೀವು ಕೇಳಿರಬಹುದು. ಅವ ಒಂದು ಸೂಚನೆ ಕೊಟ್ಟಲ್ಲಿ ಏನಂತ ಹೇಳಿದರೆ, ನಮ್ಮ ಗುರುಗಳೆಲ್ಲ ಈ ಮದುವೆಗೆ ಬಂದಿದ್ದಾರೆ, ಅವರನ್ನೆಲ್ಲ ನಾವು ಸನ್ಮಾನಿಸಬೇಕಂತ. ಹಾಗೆ ಎಂಬತ್ತ ನಾಲ್ಕು ಎಂಬತ್ತೈದರ ವಿದ್ಯಾರ್ಥಿಗಳು ಪ್ರಾಥಮಿಕ ಶಾಲೆಯಲ್ಲಿ ಕಲಿತ ಎಲ್ಲ ಗುರುಗಳನ್ನೊಂದು ಸನ್ಮಾನಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು.
ಗುರುವಂದನೆ ಸ್ವೀಕರಿಸಿದ ನೃತ್ಯಗುರು ಉಳ್ಳಾಲ ಮೋಹನ್ ಕುಮಾರ್ ಶಿಷ್ಯರನ್ನು ಕುರಿತು ಮಾತನಾಡಿದರು.
ನಾವು ಯಾವಾಗಲೂ ಸಂತೋಷವಾಗಿರ್ಬೇಕಂತ ಶಾಲೆಯಲ್ಲಿಂತ ತುಂಬ ವಿಷಯಗಳು ಈಗ ಬಂದವರು ಕೂಡ ನಾವು ಕೆಲವು ವಿಷಯ ಮಾತಾಡಿ ನೆಗಾಡ್ತಿದ್ದೇವೆ ಇಲ್ಲಿ. ಹಾಗಾದ್ರಿಂದ ಮಕ್ಕಳೇ, ನೀವು ನಿಮ್ಮ ಕಲಿಕೆಯ ಒಟ್ಟಿಗೆ ನೋಡಿ ಎಷ್ಟು ಡಿಗ್ರಿಗಳು, ಅದರ ಮೇಲೆ ಈ ಕಲೆಯನ್ನು ಕೂಡ ಅಷ್ಟು ಚೊಕ್ಕವಾಗಿಟ್ಟುಕೊಂಡು ನಮ್ಮ ಭಗವಂತ ನಮಗೆ ಕೊಟ್ಟಂತಹ ಪರಂಪರೆಯ ನೃತ್ಯವನ್ನು ಇಟ್ಟುಕೊಂಡು ಅದರಲ್ಲೇ ಈಜಾಡುತ್ತಾ ಇರುವುದನ್ನು ನೋಡುವಾಗ ನಾವೆಷ್ಟು ಸಂತೋಷ ಪಡಬೇಕು. ಹಾಗೆ ನಿಮಗೆ ಕೂಡ ಮಾಡಲಿಕ್ಕೆ ಆಗ್ತದೆ. ನೀವು ಹಾಗೆ ನಿಮ್ಮ ವಿದ್ಯೆ ಆದ ಕೂಡಲೇ ಪಿ ಯು ಸಿ ಬಂತು ಬೇಡ, ಎಸ್ ಎಲ್ ಸಿ ಬಂತು ಬೇಡ ಅಂತ ಮಾಡಬೇಡಿ. ಏನೇ ಕೆಲಸಕ್ಕೆ ಹೋದರೆ ಕೂಡ ಈ ಕಲ್ತದನ್ನು ಮರೆಯದೆ ಕಲೆಯನ್ನು ಉಳಿಸುವಂಥ ಬುದ್ಧಿ ನಿಮ್ಮಲ್ಲಿ ಬೆಳೆಯಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿ ಎಲ್ಲರಿಗೂ ನನ್ನ ಮತ್ತು ಇನ್ನೊಂದು ಹೇಳಲಿಕ್ಕೆ ಮರ್ತೋಯಿತು. ಜಾನಕಿ ನಾನು ನಿವೃತ್ತಿ ಆದ ಮೇಲೆ ಅವಳಲ್ಲೇ ಎಚ್ ಎಮ್ ಆದಳು. ಇವಳು ರಾಜ್ಯ ಪ್ರಶಸ್ತಿ ಪಡೆದಂಥ ಮುಖ್ಯೋಪಾಧ್ಯಾಯಿ. ಇನ್ನೊಂದು ಮೊಗವೀರ ಸಮಾಜದ ಒಂದನೆಯ ಗುರಿಕಾರರ ಮನೆಯ ಕುಟುಂಬದಲ್ಲಿ ಹುಟ್ಟಿದವಳು. ಇನ್ನೊಂದು ಉಪ್ಪಳದಿಂದ ಕುಂದಾಪುರದವರೆಗಿನ ಮೊಗವೀರ ಸಮಾಜದ ಮಹಾಜನ ಸಂಘದಲ್ಲಿ, ಹೌದು, ಉಚ್ಚಿಲ ಲಕ್ಷ್ಮೀ ದೇವಸ್ಥಾನದಲ್ಲಿ ಕೂಡ ಇವರು ಬಹಳ ಹೆಸರು ಪಡೆದವರು. ಮತ್ತು ಅದರಲ್ಲಿ ಕಾ ಉಪಕಾರ್ಯದರ್ಶಿಯಾಗಿ ಕೆಲಸ, ಉಪಾಧ್ಯಕ್ಷೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲ ಶಾಲೆಯಲ್ಲಿರುವಾಗಲೇ ಶಿಸ್ತಿನ ಸಿಪಾಯಿ ಅಂದರೆ ಶಿಸ್ತಿಗೆ ಒಂದು ದೊಡ್ಡ ಗೌರವ ಕೊಟ್ಟು ಇವಳ ಪಾಠ ಅಂತ ಹೇಳಿದರೆ ಎಲ್ಲ ಮಕ್ಕಳು ಒಂದೇ ಒಂದು ಶಬ್ದ ಇಲ್ಲದೆ ಕೇಳುವಂಥ, ಕೇಳುವ ಹಾಗೆ ಮಾಡುವಂಥ ಒಂದು ಶಕ್ತಿ ಇವಳಲ್ಲಿತ್ತು. ಹಾಗಾಗಿ ಜಾನಕಿಗೆ ನಿವೃತ್ತಿ ಹೊಂದಿದೆ ಕೂಡ ಎಲ್ಲ ಸಂಘ ಸಂಘ ಸಂಸ್ಥೆಗಳಲ್ಲಿ ಇದ್ದುಕೊಂಡು ಕಾರ್ಯನಿರ್ವಹಣೆ ಮಾಡಿಕೊಂಡು ಇರುವುದು ನಮಗೆಲ್ಲ ಸಂತೋಷ.
ಉಳ್ಳಾಲ ಮೋಹನ್ ಕುಮಾರ್ ಅವರ ಶಿಷ್ಯರಾದ ಶ್ರೀಧರ ಉಳ್ಳಾಲ್ ಕಾರ್ಯಕ್ರಮ ನಿರೂಪಿಸಿದರು. ಶ್ರೀಮತಿ ರಾಜಶ್ರೀ ಉಳ್ಳಾಲ್ ಧನ್ಯವಾದವಿತ್ತರು.